ಇಡೀ Bangalore ಅನ್ನೇ ಬೆಚ್ಚಿ ಬೀಳಿಸಿದ Mahalakshmi ಕೇಸ್ಗೆ ಸ್ಫೋಟಕ ತಿರುವು ಸಿಕ್ಕಿದೆ. Mahalakshmi ಯನ್ನ ತುಂಡು ತುಂಡಾಗಿ ಕತ್ತರಿಸಿದ ಆರೋಪಿ Mukti Ranjan Roy ಕೂಡ ಈಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ತಾನು ಮಾಡಿಕೊಂಡ ಎಡವಟ್ಟಿನ ಫಲವಾಗಿ ತಾನು ತನ್ನ ಬದುಕನ್ನ ಅಂತ್ಯ ಮಾಡಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅಸಲಿಗೆ Mahalakshmi ಯೊಂದಿಗೆ ಸಂಬಂಧ ಹೊಂದಿದ ಅಶ್ರಫ್ ಈ ಹತ್ಯೆ ಮಾಡಿದ್ದಾನೆ ಅಂತ ಆರಂಭದಲ್ಲಿ ಎಲ್ಲರೂ ನಂಬಿದ್ರು. ಆದ್ರೆ ಈಗ ಹೊರಬಂದ ವಿಷಯ ಏನಂದ್ರೆ, ಅಶ್ರಫ್ ಆಕೆಯೊಂದಿಗೆ ಆತ್ಮೀಯವಾಗಿದ್ದು ಸತ್ಯ, ಆದ್ರೆ ಆತ ಈ ಕೃತ್ಯವನ್ನ ಮಾಡಿಲ್ಲ ಅನ್ನೋದು ಸದ್ಯದ ಮಾಹಿತಿ. ಹಾಗಾದ್ರೆ Mahalakshmi ಉಸಿರು ನಿಲ್ಲಿಸುವ ಮೊದಲು ಏನೇನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಅವಳ ಪ್ರಿಯಕರ ಹಾಗೂ ಆರೋಪಿ ಮುಕ್ತಿ ರಂಜನ್ ತನ್ನ ತಮ್ಮನೊಂದಿಗೆ ಹೇಳ್ಕೊಂಡಿದ್ದಾನೆ. ಜೊತೆಗೆ ಸಾಯೋಕ್ಕೂ ಮುಂಚೆ ಮುಕ್ತಿ ರಂಜನ್ ತನ್ನ ಡೈರಿಯಲ್ಲಿ ನೋಟ್ ಒಂದನ್ನ ಬರೆದಿಟ್ಟು ನಂತರ ತನ್ನ ಬದುಕಿಗೆ ವಿದಾಯ ಹೇಳಿದ್ದಾನೆ. ಹಾಗಾದ್ರೆ ಅವರಿಬ್ಬರ ನಡುವೆ ಏನಾಯ್ತು? ಮುಕ್ತಿ ರಂಜನ್ ಯಾಕೆ ಈ ಕೆಲಸ ಮಾಡ್ದ? ಈ ಕುರಿತಂತೆ ಆತ ತನ್ನ ತಮ್ಮನ ಬಳಿ ಏನು ಹೇಳಿದ್ದ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. ಮೊನ್ನೆ ಈ ಹುಡುಗಿಯ ಶವ ತುಂಡು ತುಂಡಾಗಿ ಫ್ರಿಡ್ಜ್ನಲ್ಲಿದ್ದ ಸ್ಟೋರಿ ಕೇಳಿ ಇಡೀ ರಾಜ್ಯವೇ ಅಕ್ಷರಶಃ ಬೆಚ್ಚಿಬಿದ್ದಿತ್ತು. ಆರಂಭದಲ್ಲಿ ಅಶ್ರಫ್ ಜೊತೆ ಆಕೆಗೆ ಸಂಬಂಧ ಇದ್ದಿದ್ರಿಂದ ಆತನೇ ಈ ಕೃತ್ಯ ಮಾಡಿರಬಹುದು ಅಂತ ಪೊಲೀಸರು ಕೂಡ ಅನುಮಾನಿಸಿದ್ರು. ಆದ್ರೆ ಯಾವಾಗ ಅಶ್ರಫ್ ಪೊಲೀಸರ ಕೈಗೆ ಸಿಕ್ಕ ಆಗ ಸತ್ಯ ಬಯಲಾಯ್ತು. ಈ ಕೃತ್ಯ ಮಾಡಿದ್ದು ನಾನಲ್ಲ ಅಂತ ಆತ ಸತ್ಯವನ್ನ ಹೇಳಿದ್ದ. ಅಶ್ರಫ್ ನಂತರ ಆಕೆಗೆ ಮತ್ತೊಬ್ಬ ಗಂಡಸಿನ ಜೊತೆ ಸ್ನೇಹ ಇತ್ತು ಅನ್ನೋ ಮಾಹಿತಿಯನ್ನ ಕಲೆ ಹಾಕಿದ ಪೊಲೀಸರು ವೇಗವಾಗಿ ತನಿಖೆಯನ್ನ ಮುಂದುವರಿಸಿದ್ರು. ಆಗ್ಲೇ ಅವರಿಗೂ ಸತ್ಯ ಗೊತ್ತಾಗಿತ್ತು. Mahalakshmi ವಿಷಯದಲ್ಲಿ ಪೊಲೀಸರ ಎಲ್ಲಾ ಅನುಮಾನಗಳು ನಿಜ. ಯಾಕಂದ್ರೆ ಪುರುಷನ ಸಂಬಂಧಕ್ಕೆ ಬಲಿಯಾಗಿದ್ದು ನಿಜ, ಆದ್ರೆ ಆ ಹುಡುಗ ಅಶ್ರಫ್ ಅಲ್ಲ, ಬದಲಿಗೆ Mukti Ranjan Roy ಅಂತ. ಈ ಮುಕ್ತಿ ರಂಜನ್ ಈ ಹುಡುಗಿ ಕೆಲಸ ಮಾಡ್ತಿದ್ದ ಮಾಲ್ನಲ್ಲಿ ಸ್ಟೋರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಈತನ ಸ್ನೇಹ ಸಿಕ್ಕಿದ ಮೇಲೆ Mahalakshmi ಸಿಕ್ಕಾಪಟ್ಟೆ ಪೊಸೆಸಿವ್ ಆಗ್ಬಿಟ್ಟಿದ್ಲು. ಮುಕ್ತಿ ರಂಜನ್ ಬೇರೆ ಯುವತಿಯರ ಜೊತೆ ಮಾತನಾಡಿದ್ರು ಈ ಹುಡುಗಿಗೆ ಸಹಿಸೋಕಾಗ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಅವನ ಮೇಲೆ ಮನ್ಸಿಟ್ಕೊಂಡಿದ್ಲು Mahalakshmi. ಆದ್ರೆ Mahalakshmi ಗೆ ಈಗಾಗ್ಲೇ ಮದುವೆ ಆಗಿದೆ, ಅವಳಿಗೊಂದು ಮಗುನೂ ಇದೆ ಅನ್ನೋ ಸತ್ಯ ಮುಕ್ತಿ ರಂಜನ್ಗೆ ಗೊತ್ತಿತ್ತು. ಇದಕ್ಕಿಂತ ಇನ್ನೂ ಆತಂಕಕಾರಿ ವಿಷಯವೊಂದನ್ನ ಮುಕ್ತಿ ರಂಜನ್ ಹೇಳ್ಕೊಂಡಿದ್ದ. ಅದೇನಂದ್ರೆ, ನನ್ನೊಂದಿಗೆ ಪ್ರೀತಿಸ್ತಿದ್ದ ಈ Mahalakshmi ಇನ್ನು ಮೂರು ಜನ ಹುಡುಗರೊಂದಿಗೆ ಸ್ನೇಹವನ್ನ ಇಟ್ಕೊಂಡಿದ್ಲು ಅಂತ. ಈ ಎಲ್ಲಾ ವಿಚಾರವೂ ಆತನಿಗೆ ಗೊತ್ತಿತ್ತು. ಆದ್ರೂ ಅವರಿಬ್ಬರ ಸಂಬಂಧ ಮುಂದುವರೆದಿತ್ತು. ಹೀಗಿರುವಾಗ Mahalakshmi ಮದುವೆಗಾಗಿ ಪೀಡಿಸಿದ್ಲಾ ಗೊತ್ತಿಲ್ಲ, ಆದ್ರೆ ಇವರಿಬ್ಬರ ನಡುವೆ ಜಗಳವಂತೂ ಶುರುವಾಗಿತ್ತು. ಸೆಪ್ಟೆಂಬರ್ ಮೂರನೇ ತಾರೀಕು ಆತ ತನ್ನ ಪ್ರೇಯಸಿ Mahalakshmi ಇದ್ದ ಮನೆಗೆ ಹೋಗಿದ್ದ. ಅಲ್ಲಿ ಇಬ್ಬರ ನಡುವೆ ಜಗಳ ಶುರುವಾಗಿತ್ತು. ವೈಯಕ್ತಿಕ ವಿಚಾರಕ್ಕೆ ಜಗಳ ಅನ್ನೋದಷ್ಟೇ ಸದ್ಯಕ್ಕಿರುವ ಮಾಹಿತಿ. ಈ ಜಗಳದಲ್ಲಿ Mahalakshmi ಆಡಿದ ಮಾತಿನಿಂದ ಆತನಿಗೆ ಕೋಪ ನೆತ್ತಿಗೇರಿತ್ತು. ಅದೇ ಸಮಯಕ್ಕೆ Mahalakshmi ಆತನ ಮೇಲೆ ಹಲ್ಲೆಗೆ ಮುಂದಾದಳು ಅನ್ನೋ ಮಾಹಿತಿ ಕೂಡ ಇದೆ. ಅದೇನಾಯ್ತು ಅಂತ ಹೇಳೋಕೆ ಈಗ ಆತ ಕೂಡ ಬದುಕಿಲ್ಲ. ಆದ್ರೆ ಕ್ರೋಧಗೊಂಡ ಈ ಮುಕ್ತಿರಂಜನ್ ತನ್ನ ಪ್ರೇಯಸಿಯನ್ನ ತುಂಡು ತುಂಡಾಗಿ ಕತ್ತರಿಸ್ದ.
ಆತ ಡೈರಿಯಲ್ಲಿ ಬರ್ದ್ಕೊಂಡಿರೋ ಪ್ರಕಾರ ಐವತ್ತೊಂಬತ್ತು ತುಂಡುಗಳಾಗಿ ಕತ್ತರಿಸಿದಂತೆ. ನಂತರ ಈ ಎಲ್ಲಾ ತುಂಡುಗಳನ್ನು ಫ್ರಿಡ್ಜ್ಗೆ ತುಂಬಿದ್ದಾನೆ. ಈ ಹತ್ಯೆ ಪ್ರೀ ಪ್ಲಾನ್ಡ್ ಹತ್ಯೆ ಅಂತಾರೆ ಹತ್ತಿರದಿಂದ ನೋಡಿದವರು. ಆದ್ರೆ ಆತ ಹೇಳಿಕೊಂಡಿರುವ ಪ್ರಕಾರ ಆ ಕ್ಷಣಕ್ಕೆ ಆದ ಜಗಳದಿಂದ ಅವಳ ಕಥೆ ಮುಗಿಸಿರೋದಾಗಿ ತಮ್ಮನೊಂದಿಗೆ ಹೇಳ್ಕೊಂಡಿದ್ದಾನೆ. ನಂತರ ಆತ ರಾಜ್ಯವನ್ನೇ ಬಿಟ್ಟು ತನ್ನ ಹುಟ್ಟೂರಾದ ಒಡಿಶಾಗೆ ಹೋಗಿದ್ದಾನೆ. ಯಾವಾಗ ಕರ್ನಾಟಕ ಪೊಲೀಸರು ಈ ವಿಷಯವನ್ನ ಗಂಭೀರವಾಗಿ ತಗೊಂಡ್ರೋ ಆಗ ಆತನಿಗೆ ದಿಗಿಲು ಶುರುವಾಗಿದೆ. ಆರಂಭದಲ್ಲಿ ಪೊಲೀಸರಿಗೆ ಸಿಗದೆ ಆಟ ಆಡಿಸ್ತಿದ್ದ ಮುಕ್ತಿರಂಜನ್ ನಿನ್ನೆ ತಾನು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆತ್ಮಹತ್ಯೆಗೂ ಮೊದಲು ಒಂದಷ್ಟು ವಿಷಯಗಳನ್ನ ಆತ ಬರೆದಿಟ್ಕೊಂಡಿದ್ದಾನೆ ಅಂತ ಹೇಳಲಾಗ್ತಿದೆ. ಈಗ ನಾವು ತಿಳಿಸಿದ ಮಾಹಿತಿ ಆತ ತನ್ನ ತಮ್ಮನೊಂದಿಗೆ ಹೇಳಿಕೊಂಡಿದ್ದು ಹಾಗೂ ಆತ ಡೈರಿಯಲ್ಲಿ ಬರೆದಿಟ್ಟಿದ್ದಾನೆ ಅಂತ ಹೇಳಲಾದ ಮಾಹಿತಿ. ಇದರ ಸತ್ಯಾಸತ್ಯತೆಯನ್ನ ಪೊಲೀಸರ ತನಿಖೆಯ ನಂತರ ತಿಳಿಸಲಿದ್ದಾರೆ. ಮದುವೆಯಾಗಿ ಗಂಡನ ಜೊತೆ ಸಂಸಾರ ಮಾಡಿಕೊಂಡಿದ್ದ ಅವಳಿಗೆ ಇನ್ನು ಚಿಕ್ಕ ವಯಸ್ಸು. ತನ್ನ ಪತಿ ಹೇಮಂತ್ ತನಗೆ ಬೇಡ ಅನ್ಸದಿದ್ರೆ ಗೌರವಾನ್ವಿತವಾಗಿ ಆತನಿಗೆ ವಿಚ್ಛೇದನ ಕೊಟ್ಟು ಮತ್ತೊಂದು ಮದುವೆಯಾಗುವ ಅವಕಾಶ ಅವಳಿಗಿತ್ತು. ಆದ್ರೆ ಆಕೆ ಅದನ್ನ ಮಾಡದೆ ಬೇರೆ ಬೇರೆ ಹುಡುಗರ ಸ್ನೇಹ ಮಾಡಿದ್ದು ಇವತ್ತು ಆಕೆಯ ಸಾವಿಗೆ ಕಾರಣವಾಗಿದೆ. ಅವಳಿಗೆ ಅಂದ ಚಂದಕ್ಕೇನು ಕೊರತೆನೇ ಇರಲಿಲ್ಲ. ಗಂಡ ಹೇಮಂತ್ ಕೂಡ ನೋಡೋದಕ್ಕೆ ಸಭ್ಯಸ್ಥನಂತಿದ್ದ. ಈತ ಬೆಂಗಳೂರಿನ ನೆಲಮಂಗಲ ಮೊಬೈಲ್ ಶಾಪ್ ಒಂದರಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಹೇಮಂತ್ಗೆ ಅಷ್ಟೋ ಇಷ್ಟೋ ಸಂಬಳ ಕೂಡ ಬರ್ತಿತ್ತು. ಜೊತೆಗೆ Mahalakshmi ಕೂಡ ಹತ್ತಿರದಲ್ಲಿ ಇದ್ದ ಮಾಲ್ ಒಂದರಲ್ಲಿ ಕೆಲಸ ಮಾಡ್ತಿದ್ಲು. ಹೀಗೆ ಗಂಡ ಹೆಂಡತಿ ಇಬ್ಬರ ದುಡಿಮೆಯಿಂದ ಹೇಗೋ ಸಂಸಾರ ನಡೀತಿತ್ತು. ಹೀಗಿರುವಾಗಲೇ Mahalakshmi ಹಾಗೂ ಹೇಮಂತ್ಗೆ ಒಂದು ಮಗು ಕೂಡ ಆಯ್ತು. ನಂತರ Mahalakshmi ಗಂಡನ ಜೊತೆ ಸಂಸಾರ ಮಾಡೋಕೆ ನನ್ಗೆ ಇಷ್ಟ ಇಲ್ಲ ಅಂತ ಮನೆ ಬಿಟ್ಟು ತಾನೇ ಹೊರಬಂದಿದ್ಲು. ಹೀಗೆ ಮನೆಯಿಂದ ಹೊರಬಂದ Mahalakshmi ಒಬ್ಬಂಟಿಯಾಗಿ ಬದುಕ್ತೀನಿ ಅಂತ ಮುನೇಶ್ವರ ಬ್ಲಾಕ್ನಲ್ಲಿ ಸಣ್ಣದೊಂದು ಮನೆ ಮಾಡ್ಕೊಂಡಿದ್ಲು. ಕೇವಲ ಮೂರುವರೆ ಸಾವಿರ ಬಾಡಿಗೆಯ ಆ ಪುಟ್ಟ ಮನೆಯಲ್ಲಿ ತನ್ನದೇ ಒಂದು ಪ್ರಪಂಚವನ್ನ ಕಟ್ಕೊಂಡಿದ್ಲು. ಹೀಗಿದ್ದ ಹುಡುಗಿ ಯಾರೊಂದಿಗೋ ಸ್ನೇಹ ಮಾಡಿದ್ಲು. ಯಾರೊಂದಿಗೆ ಎಂಥ ಸಂಬಂಧ ಬೆಳೆಸ್ಕೊಂಡಿದ್ಲು ಅಂತ ಹೇಳೋದಕ್ಕೆ ಈಗ ಅವಳೇ ಇಲ್ಲ. ಕೊಲೆ ಮಾಡಿದವನು ನಿಜವಾಗಿಯೂ ಅಕ್ರಮ ಸಂಬಂಧದ ಕಾರಣಕ್ಕೆ ಕೊಂದನ ಅಥವಾ ಬೇರೆ ಯಾವುದೋ ದ್ವೇಷಕ್ಕೆ ಕೊಂದನ ಅನ್ನೋದು ಈಗ ಸ್ಪಷ್ಟವಾಗಿಲ್ಲ. ಆದ್ರೆ ಇವರಿಬ್ಬರ ನಡುವೆ ಅಂಥದ್ದೊಂದು ಸಂಬಂಧ ಇತ್ತು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಜೊತೆಗೆ ಇದೇ ವಿಷಯವನ್ನ ಆತ ತನ್ನ ಸಹೋದರನೊಂದಿಗೂ ಹೇಳ್ಕೊಂಡಿದ್ದಾನೆ. ಅಷ್ಟಕ್ಕೂ ಎಲ್ಲರೂ ಯಾಕೆ ಅಶ್ರಫ್ನೊಂದಿಗೆ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡಿದ್ರು, ಆರಂಭದಲ್ಲಿ ಆತನೇ ಆರೋಪಿ ಅಂತ ಅಂದ್ಕೊಂಡಿದ್ರು ಅಂದ್ರೆ ಅವನ ಹೆಸರು ಹೇಳಿದ್ದು ಸ್ವತಃ Mahalakshmi ಯ ಗಂಡ. ಸದ್ಯಕ್ಕೆ ತಿಳಿದು ಬಂದಿರೋ ಮಾಹಿತಿ ಇಷ್ಟು. ಹಾಗಂತ ಇದೇ ಅಂತಿಮ ಸತ್ಯನೂ ಅಲ್ಲ. ಮುಂದೆ ಕೇಸು ಯಾವ ತಿರುವು ಪಡೆಯುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಆದ್ರೆ ಇನ್ನೂ ಬಾಳಿ ಬದುಕಬೇಕಾದ ಇಬ್ರು ಹೀಗೆ ಬರ್ಬರವಾಗಿ ಬದುಕನ್ನ ಮುಗಿಸ್ಕೊಂಡಿದ್ದು ಮಾತ್ರ ನಿಜಕ್ಕೂ ಬೇಸರದ ಸಂಗತಿ.